ನಮಸ್ಕಾರ ಸ್ನೇಹಿತರೆ, ಜಿ ಪವರ್ ವಾಹಿನಿಯ ಹೊಸ ರಿಯಾಲಿಟಿ ಶೋ ಹಳ್ಳಿ ಪವರ್ನಲ್ಲಿ 12 ಸ್ಪರ್ಧಿಗಳು ನಗರದಿಂದ ಹಳ್ಳಿ ಜೀವನಕ್ಕೆ ಹೋಗಿದ್ದಾರೆ. ಬೆಳಗಾವಿಯ ಸಂಗೊಳ್ಳಿಯಲ್ಲಿ ನಡೆಯುತ್ತಿರುವ ಈ ಶೋನಲ್ಲಿ ಅವರು ಹಳ್ಳಿ ಜೀವನದ ಕಷ್ಟಗಳನ್ನ ಎದುರಿಸುತ್ತಿದ್ದಾರೆ. ಪ್ರತಿ ವಾರ ಎಲಿಮಿನೇಷನ್ ಇದೆ ಮತ್ತು ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಇದೆ. ಜಿ ಪವರ್ ಹೆಸರಿನ ಹೊಸ ವಾಹಿನಿ ಇತ್ತೀಚೆಗೆ ಆರಂಭ ಆಗಿದೆ. ಈ ವಾಹಿನಿಯಲ್ಲಿ ಹಳ್ಳಿ ಪವರ್ ಹೆಸರಿನ ಹೊಸ ರಿಯಾಲಿಟಿ ಶೋ ಕೂಡ ಆರಂಭ ಆಗಿದೆ. ಈ ಶೋಗೆ ಅಕುಲ್ ಬಾಲಾಜಿ ನೇತೃತ್ವ ಇದೆ. ಬೆಳಗಾವಿಯ ಸಂಗೊಳ್ಳಿಗೆ ತಂಡ ತೆರಳಿದೆ. ಅಲ್ಲಿ ಕೇವಲ ಒಂದೇ ದಿನಕ್ಕೆ ಕೆಲ ಸ್ಪರ್ಧಿಗಳು ಸುಸ್ತಾಗಿದ್ದು ಸ್ಪಷ್ಟವಾಗಿ ಕಂಡುಬಂದಿದೆ. ಈ ಪ್ರೋಮೋನ ಜಿ ಪವರ್ ವಾಹಿನಿ ಹಂಚಿಕೊಂಡಿದೆ. ಹಳ್ಳಿ ಪವರ್ನಲ್ಲಿ ಒಟ್ಟು 16 ಸ್ಪರ್ಧಿಗಳು ಆಯ್ಕೆಯಾಗಿದ್ರು. ಈ ಪೈಕಿ ಶೋಗೆ ಬರೋಕೆ ಬೇಕಿದ್ದಿದ್ದು ಕೇವಲ 12 ಮಂದಿ. ಹೀಗಾಗಿ ಆ ಹಳ್ಳಿಯವರೇ ವೋಟ್ ಮಾಡಿ ಇವರನ್ನ ಆಯ್ಕೆ ಮಾಡಿಕೊಳ್ಳುವ ಪ್ರಕ್ರಿಯೆ ನಡೆಯಿತು. 50%ಗಿಂತ ಕಡಿಮೆ ವೋಟ್ ಬಿದ್ದರೆ ಎಲಿಮಿನೇಟ್, 80ಕ್ಕಿಂತ ಮೇಲೆ ವೋಟ್ ಬಿದ್ದರೆ ಅವರು ಸೆಲೆಕ್ಟ್ ಆದಂತೆ. ಇವುಗಳ ಮಧ್ಯದಲ್ಲಿ ಇದ್ದರೆ ಓಲ್ಡ್ ನಲ್ಲಿ ಇದ್ದಾರೆ ಎಂದರ್ಥ. ಒಟ್ಟು 12 ಸ್ಪರ್ಧಿಗಳನ್ನ ಆಯ್ಕೆ ಮಾಡಿ ಅವರನ್ನ 5 ಸ್ಟಾರ್ ಹೋಟೆಲ್ ನಲ್ಲಿ ಇರಿಸಲಾಯಿತು. ಅಲ್ಲಿಂದ ಐಷಾರಾಮಿ ಕಾರಲ್ಲಿ ವಿಮಾನ ನಿಲ್ದಾಣಕ್ಕೆ ಎಲ್ಲರನ್ನ ಕೊಂಡೊಯ್ಯಲಾಯಿತು. ಅಲ್ಲಿಂದ ಎಲ್ಲರೂ ಹಾರಿದ್ದು ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ. ಹುಬ್ಬಳ್ಳಿಯಿಂದ ತೂಫಾನ್ ವಾಹನದಲ್ಲಿ ಬೆಳಗಾವಿ ಸೇರಿ ಬೆಳಗಾವಿಯಿಂದ ಸರ್ಕಾರಿ ಬಸ್ನಲ್ಲಿ ಹೋಗಿ ಆ ಬಳಿಕ ಟ್ರ್ಯಾಕ್ಟರ್ ಎತ್ತಿನ ಗಾಡಿಯಲ್ಲಿ ಸಂಗೊಳ್ಳಿ ಸೇರಿದರು. ಸಿಟಿಯಲ್ಲೇ ಹುಟ್ಟಿ ಬೆಳೆದ ಎಲ್ಲರೂ ಹಳ್ಳಿ ಎಂಬುದನ್ನ ಕನಸಿನಲ್ಲೂ ಕಲ್ಪಿಸಿಕೊಂಡಿರಲಿಲ್ಲ. ಅವರಿಗೆ ಈಗ ಹಳ್ಳಿ ಜೀವನ ಕಷ್ಟ ಎನಿಸಿದೆ. ಮೊದಲ ದಿನವೇ ಅನೇಕರು ಹಸುವಿನ ಹಾಲು ಕರೆದಿದ್ದಾರೆ. ಕೆಲವರು ಹಸುವಿನ ಬಳಿ ಒದಿಸಿಕೊಂಡಿದ್ದಾರೆ. ಸಗಣಿ ಕ್ಲೀನ್ ಮಾಡಿ ಅದರ ವಾಸನೆ ತಡೆಯಲಾರದೆ ಒದ್ದಾಡಿದ್ದಾರೆ. ಈ ಎಲ್ಲಾ ಕಾರಣದಿಂದ ಅನೇಕರು ಸುಸ್ತಾಗಿದ್ದು ಕಣ್ಣೀರು ಹಾಕಿದ್ದಾರೆ. ಹಳ್ಳಿ ಜೀವನ ಇಷ್ಟೇ ಕಷ್ಟ ಆದರೆ ಕೆಲವರು ಅರ್ಧಕ್ಕೆ ಶೋನಿಂದ ಹೊರ ನಡೆದರೂ ಅಚ್ಚರಿ ಏನಿಲ್ಲ. ಪ್ರತಿ ವಾರ ಎಲ್ಲಿಯೂ ಎಲಿಮಿನೇಷನ್ ಇರುತ್ತೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಆಗಲಿದೆ ಅನ್ನೋದು ವಿಶೇಷ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.